ಮೇಡಮ್, ಎಲ್ಲ ಕಡೆ ಗಂಡು ಮಕ್ಕಳಿಗೆ ಜಾಸ್ತಿ ಆಪರ್ಚುನಿಟೀಸ್ ಇದೆ, ಕ್ರಿಕೆಟ್ ಟೂರ್ನಮೆಂಟ್ಸ್ ನಡೀತಾ ಇರುತ್ತೆ, ಸೊ ಟ್ಯಾಲೆಂಟ್ಸ್ ಹೊರಗೆ ಬರುತ್ತೆ. ಆದರೆ ಹುಡುಗಿಯರಿಗೆ ದೋ ಅವರಲ್ಲಿ ಟ್ಯಾಲೆಂಟ್ ಇದ್ರೂ ಅವಕಾಶಗಳು ಇಲ್ದೇನೆ ಎಷ್ಟೋ ಜನ ಹಾಗೆ ಎಲೆಮರೆ ಕಾಯಿ ಥರ ಹೋಗ್ಬಿಡ್ತಾರೆ. ಸ್ಪೋರ್ಟ್ಸ್ ಅನ್ನೋದು ಅವ್ರಿಗೆ ಆಪರ್ಚುನಿಟಿ ನಾವು ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ ಹೇಳಿ ನೂತನ್ ಇದೊಂದು ವಿಷಯನ ಹುಟ್ಟಾಕಿದ್ದು. ಸರಿ, ನಾವು ಹೆಂಗೂ ನಮ್ಮ ನಿರಾಮಯ ಫೌಂಡೇಶನ್ ಇಂದ ಬ್ಲೈಂಡ್ ಕಮ್ಯುನಿಟಿ ಜೊತೆ ತುಂಬಾ ಕ್ಲೋಸ್ ಆಗಿ ಕೆಲಸ ಮಾಡ್ತಿದ್ವಿ. ಅವ್ರಿಗೆ ಸ್ಕ್ರೈಬ್ ಅರೇಂಜ್ ಮಾಡ್ಕೊಡೋದು, ಅವ್ರಿಗೆ ಆಡಿಯೋ ರೆಕಾರ್ಡಿಂಗ್ಸ್ನ ಮಾಡ್ಕೊಡೋದು, ಮತ್ತೆ ಎಲ್ಲ ಅವ್ರಿಗೆ ಮೊಬಿಲಿಟಿ ಮೇಲೆ ಕೆಲಸ ಮಾಡೋದು. ಸೊ ಹೀಗೆ ನಾವು ಕ್ಲೋಸ್ ಆಗಿ ವರ್ಕ್ ಮಾಡ್ತಿದ್ದ ಕಾರಣ, ಓಕೆ, ಇದು ಒಂದು ಪ್ರಾಜೆಕ್ಟ್ನ ತಗೊಳ್ಳೋಣ, ಸೊ ಅಂಧ ವಿದ್ಯಾರ್ಥಿನಿಗಳಿಗೆ ನಾವು ಒಂದು ಅವಕಾಶ ಕಲ್ಪಿಸ್ಕೊಡೋಣ ಅಂತ ಹೇಳಿ ಹೋದ ವರ್ಷದಿಂದ ಇದನ್ನ ರೋಲಿಂಗ್ ಕಪ್ ಆಗಿ ಮಾಡಿದ್ದೀವಿ. ಸೊ ಈ ರೋಲಿಂಗ್ ಕಪ್ಪಿಗೆ ಹೆಸರು ಹೆರಿಟೇಜ್ ಕಪ್ ಅಂತ, because ಇದು ಮೈಸೂರಲ್ಲಿ ಈ ಐಡಿಯಾ ಹುಟ್ಟಾಕಿರೋದು, ಮೈಸೂರಲ್ಲೇ ಇದನ್ನ ನಡೆಸ್ಕೊಂಡು ಬರ್ತಿರೋದ್ರಿಂದ Mysuru is a heritage city, so heritage cup ಅನ್ನೋ ಒಂದು ಹೆಸರನ್ನ ಇದಕ್ಕೆ ಕೊಟ್ಟು ಹೋದ ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇದು ಎರಡನೇ ವರ್ಷ. ಹೋದ ವರ್ಷನೂ ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ನಿಮ್ಮ ಮಾಧ್ಯಮ ಮಿತ್ರರು, ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ, ನೀವೆಲ್ಲರೂ ಬಂದು ಒಳ್ಳೆ ಕವರೇಜ್ನ ಕೊಟ್ಟಿದ್ರಿ. ಹಾಗೆ ಈ ವರ್ಷನೂ ಇದು ಎರಡನೇ ವರ್ಷ ನಾವು ಮಾಡ್ತಿರೋದ್ರಿಂದ ಇದು ಜಾಸ್ತಿ ಜನಕ್ಕೆ ತಲುಪಬೇಕು. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಬ್ಲೈಂಡ್ ಅಂದಿದ ತಕ್ಷಣ ಅನುಕಂಪದ ಮೇಲೇನೆ ಜಾಸ್ತಿ ನಡೀತಾ ಇರುತ್ತೆ. ಸೊ ಅನುಕಂಪ ತೋರಿಸ್ತಾರೆ, ಪಾಪ ಅಂತಾರೆ, ಏನೋ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ಬೋದು, ಆ ಕಡೆ ಈ ಕಡೆ ರೋಡ್ ದಾಟ್ಸೋದಿರ್ಬೋದು, ಏನೋ ಒಂದ್ ಮಾಡಿ ನಾವು ನಮ್ಮ ಕೈನ ತೊಳ್ಕೊಳ್ತೀವಿ ತುಂಬಾ ಸಲ. ಆದ್ರೆ ಅವರಿಗೆ ಬೇಕಾಗಿರೋದು ಅನುಕಂಪ ಅಲ್ಲ, ಅವಕಾಶ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಫೌಂಡೇಶನ್ ಇಂದ ಈ ಒಂದು ಆಪರ್ಚುನಿಟಿನ ಕಲ್ಪಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿರಾಮಯ ಫೌಂಡೇಶನ್, ಸ್ವಚ್ಛಂದ ಗ್ರೂಪ್ ಗುಂಪು ಮತ್ತು ಸುರಕ್ಷಾ ಫೌಂಡೇಶನ್ ಅವರ ಸಹಯೋಗದಲ್ಲಿ ನಡೆಯುತ್ತಿರುವ ಈ ಬ್ಲೈಂಡ್ ಗರ್ಲ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಎರಡನೇ ಆವೃತ್ತಿಗೆ ನಿಮ್ಮನ್ನು ಹಾರ್ದಿಕವಾಗಿ ಆಹ್ವಾನಿಸುತ್ತಿದ್ದೇವೆ. ಈ ಕಾರ್ಯಕ್ರಮ ಪ್ರತಿಭೆ, ಸಮಾವೇಶ ಮತ್ತು ಕ್ರಿಕೆಟ್ ಪ್ರೀತಿಯ ಹಬ್ಬವಾಗಿದೆ. ಟೂರ್ನಮೆಂಟ್ನ ಹೆಸರು ಹೆರಿಟೇಜ್ ಕಪ್ 2025. ದಿನಾಂಕ 13 ಏಪ್ರಿಲ್ 2025ನೇ ಭಾನುವಾರ, ಸಮಯ ಬೆಳಗ್ಗೆ 8 ಗಂಟೆಗೆ, ಸ್ಥಳ SJC campus, Manasa Gangotri, Mysuru. ಈ ಟೂರ್ನಮೆಂಟಿನ ಉದ್ದೇಶವು ದೃಷ್ಟಿಹೀನ ಹುಡುಗಿಯರ ಕ್ರಿಕೆಟ್ ಕ್ಷೇತ್ರದಲ್ಲಿನ ಪ್ರತಿಭೆ ಮತ್ತು ದೃಢ ನಿಶ್ಚಯವನ್ನು ಉತ್ತೇಜಿಸುವಂತಾಗಿದೆ. ಕ್ರೀಡೆಗಳು ಅಡ್ಡಿಪಡಿಗಳನ್ನು ಮೀರಿ ಏಕತೆ ಮತ್ತು ಸ್ನೇಹದ ಭಾವನೆಯನ್ನು ಸೃಷ್ಟಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಾವು ನಂಬುತ್ತೇವೆ. ಬ್ಲೈಂಡ್ ಗರ್ಲ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಈ ಯುವ ಅಥ್ಲೀಟ್ಸ್ಗಳಿಗೆ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಲು, ಆತ್ಮವಿಶ್ವಾಸವನ್ನು ನಿರ್ಮಿಸಲು ಮತ್ತು ಇತರರನ್ನು ಪ್ರೇರೇಪಿಸಲು ವೇದಿಕೆಯನ್ನು ಒದಗಿಸುತ್ತಿದೆ. ಟೂರ್ನಮೆಂಟ್ನ ದಿನವನ್ನು ರೋಚಕ ಪಂದ್ಯಗಳು, ಸ್ನೇಹಭಾವ ಮತ್ತು ಕ್ರೀಡಾ ಮನೋಭಾವದಿಂದ ತುಂಬಿದ ದಿನವಾಗಿಡಲು ನಮ್ಮೊಂದಿಗೆ ಸೇರಿ ಪ್ರತಿಭಾವಂತ ದೃಷ್ಟಿಹೀನ ಹುಡುಗಿಯರು ಮೈದಾನದಲ್ಲಿ ತಮ್ಮ ಕ್ರಿಕೆಟ್ ಕೌಶಲ್ಯವನ್ನು ಪ್ರದರ್ಶಿಸುವುದನ್ನು ನೀವುಗಳೆಲ್ಲರೂ ಬಂದು ನೋಡಬೇಕು. ಕಾರ್ಯಕ್ರಮದ ಮುಖ್ಯಾಂಶಗಳು: ಮೈಸೂರು ನಗರದಿಂದ ಶ್ರೀ ಶ್ರೀವತ್ಸ ಶಾಸಕರು, ಶ್ರೀ ರಾಜೀವ್ HV Pramathi ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಮತ್ತು ಇತರರು ಬ್ಲೈಂಡ್ ಗರ್ಲ್ಸ್ ಕ್ರಿಕೆಟ್ ಪಂದ್ಯವನ್ನು ವೀಕ್ಷಿಸಿ ತಮ್ಮ ಆಶೀರ್ವಾದವನ್ನು ಹಂಚಿಕೊಳ್ಳಲಿದ್ದಾರೆ. ಪ್ರತಿಭಾವಂತ ದೃಷ್ಟಿಹೀನ ಹುಡುಗಿಯರಿಂದ ಆಡಲಾದ ಸ್ಪರ್ಧಾತ್ಮಕ ಕ್ರಿಕೆಟ್ನ ರೋಚಕತೆಯನ್ನು ಅನುಭವಿಸಬೇಕಾಗುತ್ತದೆ. ಸಮಾವೇಶ ಭಾವನೆ: ಆಟಗಾರರು, ಸ್ವಯಂ ಸೇವಕರು ಮತ್ತು ಪ್ರೇಕ್ಷಕರು ಬೇರೆ ಬೇರೆಯಾಗಿ ಸೇರಿ ವೈವಿಧ್ಯತೆಯನ್ನು ಬೆಂಬಲಿಸಿ ಮತ್ತು ಹಬ್ಬಿಸಲು ಸಮಾವೇಶ ಭಾವನೆಯನ್ನು ಅನುಭವಿಸುತ್ತಿದ್ದೇವೆ. ಕುಟುಂಬ ಸ್ನೇಹಿ ವಾತಾವರಣ: ನಿಮ್ಮ ಸ್ನೇಹಿತರನ್ನು ಮತ್ತು ಕುಟುಂಬವನ್ನು ಕರೆದುಕೊಂಡು ಬಂದು ಮಾಯಾಜಾಲದ ಪಂದ್ಯವನ್ನು ನೋಡಿ ಸಮಾವೇಶ ಭಾವನೆಯೊಂದಿಗೆ ದಿನವನ್ನು ಕಳೆಯಿರಿ. ಸೊ ಇದಿಷ್ಟು ಉದ್ದೇಶದಿಂದ ನಾವು ಇದೊಂದು ಹೆರಿಟೇಜ್ ಕಪ್ 2025 ಇದನ್ನ ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ತಾವುಗಳೆಲ್ಲರೂ ಬಂದು ಈ ದಿನ ಹೆಂಗೆ ಕವರೇಜ್ ಕೊಡ್ತೀರಾ, ಆ ದಿನ ಪಂದ್ಯ ನಡೆಯುವಂಥ ದಿನ ಭಾನುವಾರ 13ನೇ ತಾರೀಕು ಅವತ್ತೂ ಬಂದು ಈ ಒಂದು ಪ್ರದರ್ಶನವನ್ನ ಒಳ್ಳೆ ಕವರೇಜ್ ಕೊಟ್ಟು ಜಾಸ್ತಿ ಆಡಿಯನ್ಸ್ಗೆ ತಲುಪಿಸ್ಬೇಕಾಗಿ ನಾನು ಕೇಳ್ಕೊಳ್ತೀನಿ.